ನಮಸ್ಕಾರ ಬೆಂಗಳೂರು. ನಾವಿವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ SRS hills. Electronic ಸಿಟಿಯಿಂದ ಸರಿಸುಮಾರು ಇದು 50 ಕಿಲೋಮೀಟರ್ ಇರುತ್ತೆ. ಎಲೆಕ್ಟ್ರಾನಿಕ್ ಸಿಟಿ ಟೋಲಿಂದ ಸ್ಟಾರ್ಟ್ ಮಾಡಿ ನಾವು ಕನಕಪುರ ರೋಡ್ ಕಡೆ ಹೊರಟ್ವಿ. ಕನಕಪುರ ರೋಡಿಂದ ರಾಮನಗರ ಕಡೆ ಹೊರಟ್ವಿ.
ವೈಸ್ ಕ್ಯಾಪ್ಟನ್ ರೂಮಲ್ಲಿ ಮಲಗಿದಾನೆ.
ಇಲ್ಲ, ಇವ್ರು ವೈಸ್ ಕ್ಯಾಪ್ಟನ್ ಆ್ಯಕ್ಚುಲಿ. ಇವರು ನಮ್ಮ ಗ್ಯಾಂಗ್ ಹೆಸರು ಏನಂದರೆ ಚಪ್ರಿ ಗ್ಯಾಂಗ್. ಚಪ್ರಿ ಗ್ಯಾಂಗ್. ಎರಡು ಗಾಡಿಗಳು ಹಿಂದೆ ಇತ್ತು. ಆ ಗಾಡಿಗಳು ಬರೋವರೆಗೂ ವೆಯ್ಟ್ ಮಾಡಿ ಮತ್ತೆ ಅಲ್ಲಿಂದ ನಾವು ಹೊರಟ್ವಿ. ರೀಚ್ ಆಗಿದ್ದೀವಿ. ಈ ಥರ ಇದೆ ನಮ್ಮ ಬಾಯ್ಸ್ ಎಲ್ಲ ನೋಡಿ, ಎಲ್ಲ ಪೋಸ್ಟ್ ಕೊಡ್ತವ್ರೆ. ಹಾಯ್ ಮಾಡ್ರು, ಜೋಶ್ ಇಲ್ಲ ಕೂಗ್ರಿ ಒಂದಂಗೆ. ಫೈನಲಿ ಗಾಡಿ ಇಲ್ಲಿ ಪಾರ್ಕ್ ಮಾಡಿದ್ದೀವಿ. ಇಲ್ಲಿ ಮೇಲೆಯಿಂದ ಕೆಳಗಡೆ ಬರೋಕ್ಕೆ 10 rupees per bike, means 10 rupees ಒಬ್ಬರಿಗೆ ಟಿಕೆಟು. ಸೊ ನಮ್ಮ ಇವರು ರೋಹಿತ್ ಅಂತ ಎಲ್ಲ ಪ್ಯಾಕ್ ಮಾಡ್ತಿದ್ದಾರೆ. Hi hi, subscribe.
Please like, share,
ಯಾವಾಗಲೂ ಹಿಂಗೆ ಸಪೋರ್ಟ್ ಮಾಡ್ತಿರ್ತಾರೆ ನನಗೆ, ಒಳ್ಳೆ ಮನುಷ್ಯ. ಸೊ ಇಲ್ಲೆಲ್ಲ ಹೋಗ್ತಿದ್ದಾರೆ ನಮ್ಮ ಬಾಯ್ಸು. ಇರಿ ತೋರಿಸ್ತೀನಿ. ಎಲ್ಲ ಫುಲ್ ಇದೆ ನೋಡಿ. SRS Hills, SRS Hills ಅಂತ. ಹಾಯ್, ಬ್ರೋ, ಪರಿಚಯ?
ನಮಸ್ತೆ ಎಲ್ಲಿದ್ದೀವಿ ಇವಾಗ?
ನಿಮ್ಮ ಪರಿಚಯ?
ನಾನು ಲೋಹಿತ್ ಅಂತೇಳಿ.
ಹಾಂ, ಓಕೆ. ಎಲ್ಲಿದ್ದೀವಿ ಇವಾಗ?
ನಾವು ಇವಾಗ SSR hills.
SRS hills.
ಬನ್ನಿ ನೋಡ್ಕೊಂಡು ಬರೋಣ.
ನೋಡ್ಕೊಂಬರೋಣ ಹೇಗಿದೆ ಅಂತ. ಎಲ್ಲ ನಮ್ಮ ಬೆಳಗ್ಗೆ ಬೇಗ ಬಂದರೆ ಚೆನ್ನಾಗಿರುತ್ತೆ. ಇನ್ನು ನೋಡ್ಕೊಂಡು ಬನ್ನಿ. ನಮ್ಮಂಥ ಲೇಜಿ ಫ್ರೆಂಡ್ಸ್ ಎಲ್ಲ ಇದ್ದರೆ ಬೆಳಗ್ಗೆ 5:30ಗೆ ಹೋಗೋಣ ಅಂತ ಹೇಳ್ದರು. ಬೆಳಗ್ಗೆ 5:30ಗೆ ಹೋಗೋಣ ಅಂತ ಹೇಳ್ದವರೆಲ್ಲ 7 ಗಂಟೆಗೆ ಬಿಟ್ಟಿದ್ದಾರೆ ಅಲ್ಲಿಂದ.
ರಾತ್ರಿ ಬೆಳಗ್ಗೆ ಫೋನ್ ಮಾಡೋ ಫೋನ್ ಎತ್ತಿಲ್ಲ.
ನೋಡಿ ಚೆನ್ನಾಗಿದೆ, ವರ್ತು ಪ್ಲೇಸ್. ಬೆಳಗ್ಗೆನೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಹೆಂಗಿರುತ್ತೆ ಮೇಲ್ಗಡೆ ಕರ್ಕೊಂಡು ಹೋಗ್ತಿದಾರೆ, ಕೆಳಗಡೆ ಕರ್ಕೊಂಡು ಹೋಗ್ತಿದಾರೆ ಗೊತ್ತಾಯ್ತಿಲ್ಲ ಗೈಸ್. ನಮ್ಮ ಕ್ಯಾಪ್ಟನ್ ಅಮೇರಿಕಾ ಅಂತ ಒಬ್ರು ಇದ್ದಾರೆ, ಬೋಳಾ ಬಾಸ್ ಅಂತ. ನೋಡ್ರಿ ಅಲ್ಲಿ ಮುಂದೆ ಹೋಗ್ತಾ ಇದಾರೆ. ಏನ್ ಯಾವ ಕಡೆ ಕರ್ಕೊಂಡು ಹೋಗ್ತಿದಾರೋ ಗೊತ್ತಿಲ್ಲ. ಹೋಗ್ತಾ ಇದೀವಿ, ಇನ್ನು ನೋಡೋಣ ಯಾವ ಥರ ಇರುತ್ತೆ ಮುಂದೆ ವ್ಯೂ ಅಂತ. Let's go, let's go guys. ಈ ಕಡೆಯಿಂದ
In 200 meters, your destination will be on the right.
ಇದೇನಂದ್ರೆ ಹರಕೆ ಕಟ್ಕೊಂಡಾದ್ಮೇಲೆ ಈ ಥರ ಭಕ್ತಾದಿಗಳು ಕಲ್ ಕಟ್ಟು ಹೋಗ್ತಾರೆ. ಈ ಥರ ಕಲ್ ಕಟ್ಟೋದ್ರೆ ಅವ್ರದ್ದು ಏನೋ ಒಂದು ನಂಬಿಕೆ, ಹರಕೆ ಈಡೇರುತ್ತೆ ಅನ್ನೋ ಥರ. ಅದಕ್ಕೆ ಬಂದಿರೋರೆಲ್ಲ ಕಟ್ಟೋಗಿದ್ದಾರೆ. ನಮಗೆ
ಪ್ರಥಮ ಪೂಜೆಗೊಪ್ಪಿದ ಪ್ರಳಯ ರುದ್ರ ಪಶುಪತಿ ಬಾಲದೈವಲೋಕಕ್ಕೆ ಸಂಕಷ್ಟಹರ ಗಣಪತಿ.
ನೋಡಿ ಸ್ಟೆಪ್ಸ್ ನೋಡ್ಕೊಳ್ಳಿ ಹೆಂಗಿದೆ. ಯಾವ ಕಡೆಯಿಂದ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಯಾವ ಕಡೆಯಿಂದ ಹೋಗ್ಬೇಕು ಇಲ್ಲಿಂದ ನೋಡಿ. ಇದೆ ಎಲ್ಲ ಈ ಕಡೆಯಿಂದ ಹತ್ತನ ನೋಡೋಣ. Let's go. Jai Anjaneya. ಚೆನ್ನಾಗಿದೆ, ಪರವಾಗಿಲ್ಲ.
ಆದ್ರ ಮಟ್ಟ ಏನೋ ಐತಿ.
ಚೆನ್ನಾಗಿದೆ. ಹುಷಾರಾಗಿ ಹತ್ಬೇಕು ಇಲ್ಲಿ, ಸ್ವಲ್ಪ ಮಿಸ್ ಆದರೆ.
ಸ್ಟೆಪ್ಸ್ ಎಲ್ಲ ಹತ್ತೋ ಅಷ್ಟೊತ್ತಿಗೆ ಸುಸ್ತಾಗೋಗಿತ್ತು. ಸೊ ಏನು ನಾನು ಸಜೆಸ್ಟ್ ಮಾಡ್ತಿದ್ದೀನಿ ಅಂದರೆ, ಡೈಲಿ ಎಷ್ಟಾಗುತ್ತೋ ಅಷ್ಟು ಎಕ್ಸಸೈಸ್ ಮಾಡಿ. ಹಾಗೆ ಇಲ್ಲಿಂದ ಮುಂದೆ ಹೋದರೆ ಸ್ವಲ್ಪ ಸಿಗುತ್ತೆ ಅಷ್ಟೇ, ಇದು ಬಿಟ್ಟರೆ ಎಲ್ಲ ಮುಂದೆ ಎಲ್ಲ ಫುಲ್ ಕೆತ್ತಿರೋದೇ ಸ್ಟೆಪ್ಸ್ ಎಲ್ಲ. ಇಲ್ಲಿಂದ ಫುಲ್ ಮೇಲೆವರೆಗೂ ಸೇಮ್ ಇದೇ ಥರ ಸ್ಟೆಪ್ಸ್ ಇದೆ, ಎಲ್ಲ ಕೆತ್ತಿರೋದೇ ಇದೆ ಸ್ಟೆಪ್ಸು. ನೋಡೋಣ ಅಲ್ಲೋಗಿ ಯಾವ ಥರ ಇರುತ್ತೆ ವ್ಯೂ ಅಂತ. ಸೊ ಇದು ಮೇಲಿರೋ ದೇವಸ್ಥಾನ. ಹಾಗೆ ನೋಡ್ಬೋದು ನಾವು ಈ ಕಡೆ ಎಲ್ಲ ವ್ಯೂ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ವ್ಯೂ. ಲೆಫ್ಟ್ ಸೈಡಿಂದ ತೋರಿಸ್ತೀನಿ ಇವಾಗ ನೋಡ್ರಿ ಹಂಗೆ. ಈ ಕಡೆ ವ್ಯೂ ಇದು. ಇಲ್ಲಿಂದ ಚೆನ್ನಾಗಿದೆ. ಇಲ್ಲಿಂದ ಇತಿಹಾಸ ನೋಡೋಕಾದ್ರೆ ಇದು ಸಮುದ್ರ ಮಟ್ಟದಿಂದ 3060 ಅಡಿ ಎತ್ತರ ಇದೆ. ಇದು ಏಕಶಿಲಾ ಬೆಟ್ಟ ಆಗಿದೆ. ಇಲ್ಲಿ 3 ದೇವಸ್ಥಾನಗಳಿವೆ. ಒಂದು ಮರಳಸಿದ್ದೇಶ್ವರ ದೇವಸ್ಥಾನ, ಇನ್ನೊಂದು ಭೀಮೇಶ್ವರ ದೇವಸ್ಥಾನ, ಇನ್ನೊಂದು ರೇಣುಕಾಂಬ ದೇವಸ್ಥಾನ. ಇದು ನನ್ನ ಫಸ್ಟ್ ವ್ಲಾಗು, ಏನಾದರೂ ತಪ್ಪಿದರೆ ಹೊಟ್ಟೆಗೆ ಹಾಕೊಳ್ಳಿ.
डम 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 डंकादिनाद नवताण्डव डम्बरं तद्दिम्मि तकदिम्मि दिद्दिम्मि दिमि दिम्मि संगीत साहित्य शुभ कमल बम्बरम् ओंकार घ्रींकार श्रींकार ऐंकार मंत्र बीजाक्षरं मंजुनाथेश्वरं ऋग्वेद वेद्यं यजुर्वेद वेद्यं सामा प्रगीतम् श्रींकार ऐंकार मंत्र बीजाक्षरं मंजुनाथेश्वरं ऋग्वेद वेद्यं यजुर्वेद वेद्यं सामा।
ಮತ್ತೆ ಅಲ್ಲಿಂದ ರಿಟರ್ನು ರಾಮನಗರ ಬಂದು ರಾಮನಗರದಲ್ಲಿ ಫ್ರೆಂಡ್ಸ್ ಎಲ್ಲ ಊಟ ಮಾಡಿ ಮತ್ತೆ ಅಲ್ಲಿಂದ back to Bengaluru.
Thank you.